ಗೊಗಿ ಮತ್ತು ಚಿನೂ ಇಂದು ಬನ್ನಿ ನೋಡಿ, ಅನಾನಸ್ ಬಗ್ಗೆ ಕಲಿಯೋಣ ಹೊಸ ರೀತಿ ಹೊಳೆದು. ತೋಟದಿಂದ ನಿಮ್ಮ ಪ್ಲೇಟ್ಗೆ ಹನಿಯಾದ ಹೊಳೆಯುವ ಹಣ್ಣುಗಳನ್ನು ಅನ್ವೇಷಿಸೋಣ, ಒಂದು ತುಂಡು ತಿಂದು ನೋಡಿ. ಗೊಗಿ ಹೇಳುತ್ತಾನೆ, ಬನ್ನಿ ನೋಡೋಣ ಹೋಗೋಣ ಸೂರ್ಯಕಿರಣ ತೋರುವ ಅನಾನಸ್ ತೋಟಕ್ಕೆ. ಹಸಿವಿನಿಂದ ರುಚಿಯಾಗಿ ಹಣ್ಣನ್ನು ಆರಿಸೋಣ, ಅನಾನಸ್ ರುಚಿಯ ಹಣ್ಣು ಬನ್ನಿ ನೋಡಿ.
ಆರಿಸೋಣ, ತೊಳೆಯೋಣ, ತಿಂದೆ ತೆಗೆಯೋಣ, ತೋಟದಿಂದ ಹಣ್ಣಿಗೆ ಹಣ್ಣನ್ನು ತಿನ್ನೋಣ. ತಾಜಾ ಹಣ್ಣಿನಿಂದ ಪಾನೀಯ ಹೊಳೆಯುವಂತೆ ಅನಾನಸ್ ರುಚಿ ಹಣ್ಣು ಸಂತೋಷವೇ. ಚಿನೂ ಹೇಳುತ್ತಾನೆ, ಇದನ್ನು ನೋಡಿ ಹೊಳೆಯುತ್ತಿದೆ, ಅನಾನಸ್ ಪಸೆಜುಕಾಗುತ್ತಿದೆ, ಸಮಯ ಬಂದು ಬಿಟ್ಟಿದೆ. ನಾವು ಎಡವದೆ ಆಯ್ದು ತೀರಿಸೋಣ ಒಂದೊಂದಾಗಿ. ಈ ಹಣ್ಣುಗಳನ್ನು ನೋಡಿ ನಾವು ಮುಗಿಸೋಣ. ಆರಿಸೋಣ, ತೊಳೆಯೋಣ, ತಿಂದೆ ತೆಗೆಯೋಣ, ತೋಟದಿಂದ ಹಣ್ಣಿಗೆ ಹಣ್ಣನ್ನು ತಿನ್ನೋಣ. ತಾಜಾ ಹಣ್ಣಿನಿಂದ ಪಾನೀಯ ಹೊಳೆಯುವಂತೆ ಅನಾನಸ್ ರುಚಿ ಹಣ್ಣು ಸಂತೋಷವೇ.
ಗೊಗಿ ತೋರಿಸುತ್ತಾನೆ, ಇನ್ನು ನೋಡಿ ನಾನು ತೆಗೆಯುತ್ತೇನೆ. ಚರ್ಮವನ್ನು ತೆಗೆಯುವುದು ಇದೇ ಕೈಗಾರಿಕೆ. ಚಿನೂ ದಚ್ಚಕ್ಕು ರುಚಿಯನ್ನು ಹಿಡಿ, ಜಾಗರೂಕವಾಗಿರಿ, ಅನಾನಸ್ ತೆಗೆಯುವುದು ರೋಚಕ.
ಆರಿಸೋಣ, ತೊಳೆಯೋಣ, ತಿಂದೆ ತೆಗೆಯೋಣ, ತೋಟದಿಂದ ಹಣ್ಣಿಗೆ ಹಣ್ಣನ್ನು ತಿನ್ನೋಣ. ತಾಜಾ ಹಣ್ಣಿನಿಂದ ಪಾನೀಯ ಹೊಳೆಯುವಂತೆ ಅನಾನಸ್ ರುಚಿ ಹಣ್ಣು ಸಂತೋಷವೇ.
ಆರಿಸೋಣ, ತೊಳೆಯೋಣ, ತಿಂದೆ ತೆಗೆಯೋಣ, ತೋಟದಿಂದ ಹಣ್ಣಿಗೆ ಹಣ್ಣನ್ನು ತಿನ್ನೋಣ. ತಾಜಾ ಹಣ್ಣಿನಿಂದ ಪಾನೀಯ ಹೊಳೆಯುವಂತೆ ಅನಾನಸ್ ರುಚಿ ಹಣ್ಣು ಸಂತೋಷವೇ.
ಗೊಗಿ ಹೇಳುತ್ತಾನೆ, ಇನ್ನು ಈಗ ರಸ ಮಾಡೋಣ, ತಾಜಾ ಅನಾನಸ್ ರಸ ಹೇಗೋ ನೋಡೋಣ. ಚಿನೂ ಸಂಪೂರ್ಣ ಶಕ್ತಿ ಉಪಯೋಗಿಸಿ ನಿಚ್ಚಳ ತಾಜಾ ರಸ ಹೊರಹೊಮ್ಮುತ್ತಿದೆ, ಅದ್ಭುತ ದೃಶ್ಯ. ಆಡಿಸೋಣ, ತೊಳೆಯೋಣ, ತಿಂದೆ ತೆಗೆಯೋಣ, ತೋಟದಿಂದ ಹಣ್ಣಿಗೆ ಹಣ್ಣನ್ನು ತಿನ್ನೋಣ. ತಾಜಾ ಹಣ್ಣಿನಿಂದ ಪಾನೀಯ ಹೊಳೆಯುವಂತೆ ಅನಾನಸ್ ರುಚಿ ಹಣ್ಣು ಸಂತೋಷವೇ.